Friends, welcome back to my channel. Good afternoon. ಈಗ ನೋಡ್ರಿ, ಮಧ್ಯಾಹ್ನ ಎಷ್ಟು, 2 ಗಂಟೆ ಆಗೈತಿ. ಮಾರ್ನಿಂಗ್ ಡ್ಯೂಟಿ ಐತಿ ನೋಡ್ರಿ. ಇವತ್ತು ಸಂಡೇ ಬೇರೆ ಐತಿ. ಹ್ಯಾಪಿ ಸಂಡೇ ಒನ್ಸ್ ಅಗೇನ್ ಎಲ್ಲರಿಗೆ. ಇವತ್ತು ನೋಡ್ರಿ, ಬ್ಯಾಕ್ ಟು ಬಾಗೇವಾಡಿ. ಎಲ್ಲರೂ ಬಾಗೇವಾಡಿ ಹೊಂಟಿವಿ. ಎಲ್ಲರೂ ಅಂದ್ರೆ ನಾನು ಚಿನ್ನು ಹೊಂಟಿವಿ ಇವತ್ತು. ಯಾಕಂದ್ರೆ ನೋಡ್ರಿ, ಇವತ್ತು ಸ್ವಲ್ಪ ಒಂದು ನಾಲ್ಕೈದು ದಿನ ಹೋಗ್ತೀನಿ ಈ ಸಲ. ಯಾಕಂದ್ರೆ ಬಾಗೇವಾಡಿ ಜಾತ್ರೆ ಬಂತು ನೋಡ್ರಿ. ಈಗ ಡೈಲಿ ಹೋಗೋದೇ ಇತ್ತು. ಡೈಲಿ ಅಂದ್ರೆ ಯಾವಾಗಾರ ಹೋಗ್ತಿದ್ದೆ ನೋಡ್ರಿ. ಏನಾರ ಕೆಲಸ ಇದ್ದಾಗ ಒಂದು ಸ್ವಲ್ಪ ಹೋಗೋದು, ವಾಪಸ್ ಬರೋದು, ಇದೇ ಮಾಡ್ತಿದ್ದೆ. ಬಟ್ ಇವಾಗ ನೋಡ್ರಿ ಹಂಗಿಲ್ಲ. ಇವತ್ತು ಸಂಡೇ ಐತಿ. ಇವತ್ತು ಹೋದ್ರೆ ಒಂದು ಫ್ರೈಡೇ ತನಕ ಅಲ್ಲೇ ಇರ್ಬೇಕಂತ ಅನ್ಕೊಂಡಿನಿ. ಯಾಕಂದ್ರೆ ಜಾತ್ರೆಗೆ ಒಂದು ಸ್ವಲ್ಪ ಲಾಂಗ್ ಟೈಮ್ ಯಾವಾಗಲೂ ಹೋಗೋದು ನಾ ಜಾತ್ರೆಗೆ ಜಾಸ್ತಿ ಟೈಮ್ ಹೋಗೋದು. ಬಟ್ ಲೀವ್ ಇರಲಿಲ್ಲ. 2 ತಿಂಗಳಿಂದ ಲೀವ್ ಎಲ್ಲ ತೆಗೆದಿಟ್ಟು 2 ತಿಂಗಳಿಂದ ಲೀವ್ ತೊಗೊಂಡಿಲ್ಲ ನೋಡ್ರಿ. ಮೊನ್ನೆ ಎರಡು ಮೂರು ಸಲ ಬಾಗೇವಾಡಿಗೆ ಹೋದ್ರು ನಾನು ಜಸ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿನಿ ಡ್ಯೂಟಿ. ಅಂದ್ರೆ ನಂದು ಪೇಮೆಂಟ್ ಅವ್ರಿಗೆ ಕೊಟ್ಬಿಟ್ಟು ಹಂಗೆ ಹಿಂಗೆ ಮಾಡಿ ಹೋಗೀನಿ. ಬಟ್ ಈ ಸತಿ ಹಂಗಿಲ್ಲ ನೋಡ್ರಿ, ಲೀವ್ ತೊಗೊಂಡಿನಿ, ಒಂದು 3 ಡೇಸ್ ಲೀವ್ ತೊಗೊಂಡಿನಿ. ಮತ್ತೊಂದು 2 ದಿನ ಎರಡು ಬ್ರದರಿಗೆಲ್ಲ ಹಚ್ಬಿಟ್ಟು ಹೊಂಟೀನಿ. ಬರ್ರಿ, ಇವತ್ತಿನ ವ್ಲಾಗ್ ಶುರು ಮಾಡ್ಕೊಂಡಿನಿ ಮಧ್ಯಾಹ್ನದಿಂದ. ಹೆಂಗೆಲ್ಲ ಆಗುತ್ತೆ ಇವತ್ತು ಊರಿಗೆ ಹೊಂಟೀನಿ ನೋಡ್ರಿ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಬೇಕು ಅಂತ ಇಟ್ಟು ಹರಡ್ಕೊಂಡು ಕೂತೀನಿ ನೋಡ್ರಿ. ಬಟ್ಟೆ ಎಲ್ಲ ನೋಡ್ರಿ, ಎಲ್ಲ ಚಿನ್ನನ ಬ್ಯಾಗ್ ಪ್ಯಾಕ್ ಮಾಡ್ಬೇಕಿನ್ನ. ನನ್ನ ಬಟ್ಟೆನೂ ನೈಟ್ ತೆಗೆದಿಟ್ಟಿನಿ, ಬಟ್ ಪ್ಯಾಕ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಡ್ಯೂಟಿಗೆ ಹೋಗಿದ್ದೆ ನೋಡ್ರಿ. ನೋಡ್ರಿ, ಇಷ್ಟು ನನ್ನ ಬಟ್ಟೆಗಳೆಲ್ಲ ತೆಗೆದಿಟ್ಟಿನಿ ನೋಡ್ರಿ. ಚಿನ್ನು ಅಂಥರೊಳಗೆ ಅಮ್ಮ ನನ್ನ ಬಟ್ಟೆನೂ ಇಟ್ಕೊಮ್ಮ ಅಂಥೇಳಿ ಅಲ್ಲಿ ನೋಡ್ರಿ, ಸ್ಕೂಲ್ದು ಇದು ಹಾಕೊಂಡು ಕ್ಯಾಪ್ ಹಾಕೊಂಡು ಹೆಂಗೆ ನಿಂತಾನೆ ಚಿನ್ನು. ಸರಿ, ನಾ ಬಟ್ಟೆ ಪ್ಯಾಕ್ ಮಾಡ್ಬೇಕತ್ತೀನಿ, ಅಡ್ಡಾಡ ಬಂದು ಅವ್ನ ಕೈ ಸಿಗ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ, ತನ್ನ ಸ್ಕೂಲ್ ಬ್ಯಾಗ್ಸ್ ಎಲ್ಲ ತೊಗೊಂಡು ನಿಂತಾನ. ನಡಿಯಮ್ಮ, ಇದನ್ನು ತೊಗೊಂಡು ಹೋಗಮು, ಈ ಡಾಲ್ ತೊಗೊಂಡು ಹೋಗಮ್ಮಮ್ಮ ಅಂತ ಎಲ್ಲನೂ ತೆಗ್ದು ತೆಗ್ದು ಇಟ್ಕೊಂಡಾನ ನೋಡಿ. ನನ್ನ ಬಟ್ಟೆ ಎಲ್ಲ ಇಟ್ಟಿನಿ ಹಾಗೆ. ಬರ್ರಿ, ಪಟ್ ಪಟ್ಟ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಆಲ್ರೆಡಿ ನೋಡ್ರಿ, ಟೈಮ್ 2 ಗಂಟೆ ಆಗೇ ಬಿಡ್ತು. ಡ್ಯೂಟಿಯಿಂದ ಬರೋಷ್ಟ್ರೊಳಗೆ ಸ್ವಲ್ಪ ಕೆಲಸ ಇತ್ತು, ಮಾರ್ಕೆಟಿಗೆ ಸ್ವಲ್ಪ ಹೋಗೋದೈತಿ ಇನ್ನ. ಅಲ್ಲಿಷ್ಟು ಕೆಲವೊಂದು ಐಟಮ್ಸ್ ತೊಗೊಳೋದೈತಿ. ಬರ್ರಿ, ಪಟ್ ಪಟ್ಟ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಮಂತ. ಈಗ ನೋಡ್ರಿ, ಇಷ್ಟೊತ್ತನ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಆಯ್ತು ನೋಡ್ರಿ. ನೋಡ್ರಿ, ಇಷ್ಟೊತ್ತನ ಇಟ್ಟು ನೋಡ್ರಿ, ಇದ್ರೊಳಗೆಲ್ಲ ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೊಂಡಿನಿ. ಸುಮ್ಮನೆ ನಾಲ್ಕೈದು ದಿನ ಹೋಗ್ತೀನಿ, ನಾಲ್ಕೈದು ದಿನ ಹೋಗೋದಾಗತ್ತೆ. ಹಾಗಾಗಿ ಕೆಲವೊಂದು ಮೇಕಪ್ ಐಟಮ್ಸ್ ಇಟ್ಕೊಂಡು ನೋಡ್ರಿ. ಯಾಕಂದ್ರೆ ಫ್ರೈಡೇ ಲಾಸ್ಟ್ ಶುಕ್ರವಾರ ಪೂಜಾ ಆದತೈತಿ, ಪೂಜಾಗೆ ಬೇಕಾಗಿತ್ತು ಸಾರಿ, ಆಮೇಲೆ ಸಾರಿ ಪಿನ್ನು ಹಂಗೆಲ್ಲ ಇಟ್ಕೊಂಡು ನೋಡ್ರಿ. ಇಷ್ಟು ಪ್ಯಾಕ್ ಮಾಡಿ ಫೈನಲಿ ಒಂದು ನಾಲ್ಕೈದು ದಿನ, ಜಾಸ್ತಿ ದಿನ ಆಗತ್ತಲ್ಲ, ಹಾಗಾಗಿ ಜಾಸ್ತಿನೇ ಡ್ರೆಸ್ ಹಾಕೊಂಡಿನಿ ನೋಡ್ರಿ. ಈ ಕಡೆ ನೋಡ್ರಿ, ಇದು ಚಿನ್ನಂದು, ಇವೆಲ್ಲ ಚಿನ್ನನ್ ಡ್ರೆಸ್ ಹಾಕೀನಿ. ಈ ಕಡೆ ಕೆಲವೊಂದು ಐಟಮ್ಸ್ ನೋಡ್ರಿ, ಎಲ್ಲ ರೆಡಿ ಮಾಡಿಟ್ಟಿನಿ. ಬ್ಯಾಗ್ ಅಂತೂ ಪ್ಯಾಕ್ ಮಾಡಿ ತಿರುಗಿ ನೋಡ್ರಿ, ಟೈಮ್ ಎಷ್ಟು, 4:30 ಆಯ್ತು. ಆ್ಯಕ್ಚುಲಿ ನಾ ಹೋಗ್ಬೇಕು ಅನ್ಕೊಂಡಿದ್ದೆ ರೀ, ನಾ ಒಬ್ಬೇಕ್, ನಾನು ಚಿನ್ನು ಹೋಗ್ಬೇಕು ಅನ್ಕೊಂಡಿವಿ. ಬಟ್ ನಮ್ಮ ಅಣ್ಣ ಬರ್ತೀನಿ ಅಂದ ನೋಡ್ರಿ. ಇವ್ನಿಂಗ್ ಎಷ್ಟು ಅವ್ರು ಡ್ಯೂಟಿ ಮುಗಿಸ್ಕೊಂಡು 5:30ಗೆ ಹೋಗ್ತೀನಿ ಅಂದಾನ, ಹೋಗು ಮತ್ತಂದ. ಹಾಗಾಗಿ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮುಗೀತು. ಬರ್ರಿ, ಈಗ ಒಂದು ಸ್ವಲ್ಪ ಚಾ ಕುಡಿ, ಒಪ್ಪತ್ತಿತ್ತು ಊಟ ಮಾಡ್ಬೇಕಂದೆ. ಬಟ್ ಇವೆಲ್ಲ ಮಾಡೋದ್ರಾಗ ಊಟ ಮಾಡೋಕ್ಕೂ ಮನ್ಸು ಬರಲಿಲ್ಲ, ಅಲ್ಲೇ ಹೋಗಿ ಮಾಡಿದ್ರಾತಂತೇಳಿ. ಬರ್ರಿ, ಚಾ ಕುಡಿ. ನಮ್ಮ ಮನೆಯವರು ಬಂದಾರ, ಅವತ್ತು ಊಟ ಆಯಿತು. ಇವತ್ತು ಅಂದ್ಬಿಟ್ಟು ಊಟ ಮಾಡ್ಯಾರ ನೋಡ್ರಿ ಅವ್ರು. ಊಟ ಮಾಡಕ್ಕೆ ಬಾ ಅಂದ್ರು, ಬಟ್ ನಾವು ಅಲ್ಲಂದೆ. ಚಿನ್ನು ಪಪ್ಪ ಕೂಡಿ ಊಟ ಮಾಡ್ಯಾರ ಇವತ್ತು. ಈಕಿ ನೋಡ್ರಿ, ಇಲ್ಲಿ ರೆಡಿ ಆಗಿ ಕೂತಾಳ ದಿವ್ಯಾ ಇಲ್ಲಿ. ಬರ್ರಿ, ಚಾ ಮಾಡ್ಕೊಳ್ಳೋ ಮತ್ತೊಂದು cup.
A few moments later.
Finally ready ಆದೆ ಊರಿಗೆ ಹೋಗಕ್ಕ. ಬರ್ರಿ, ಚಾ ಮಾಡ್ಕೊಂಡ್ ಡ್ರೆಸ್ ಎಲ್ಲ ಹಾಕೊಂಡಿನಿ, ಆಮೇಲೆ ಒಮ್ಮೆ ಚಾ ಮಾಡ್ದಾಕತ್ತಿ ನೋಡ್ರಿ. ನಮ್ಮ ಮನೆಯವ್ರು ರೆಡಿ ಆಗ್ತಾರೆ, ರೆಡಿ ಆಗ್ಯಾರ ಆಲ್ಮೋಸ್ಟ್ ಈಗ. ಬರ್ರಿ, ಚಾ ಮಾಡ್ಕೊಂಡು ಕುಡ್ದು. ಹಾಲಂತೂ ಅದಾವು. ನಿಂದ್ರಿ, ಚಾ ಮಾಡು, ಚಾ ಕುಡಿಯೋರು ಹೋಗು ಮತ್ತೆ ಪಟ್ ಪಟ್ ಮಾರ್ಕೆಟಿಗೆ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ಆ ಕಡೆ ಹೋಗೋಕ್ಕಾಗತ್ತೆ.
ನೋಡ್ರಿ, ಊಟ ಮಾಡ್ಬೇಕಂದಿದ್ದೆ ಆ್ಯಕ್ಚುಲಿ. ಊಟ ಒಲ್ಲ ಐತೆ ನೋಡ್ರಿ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋ ಸಂಬಂಧ. ಹಾಗಾಗಿ ಊಟ ಬೇಡ, ಸುಮ್ಮನೆ ಚಹಾ ಕುಡ್ದು ನೋಡ್ರಿ. ಚಹಾ ಮಾಡ್ಕೊಳಕತ್ತೀನಿ. ಎಲ್ಲರೂ ಊರಿಗೆ ಹೋಗೋದು ಇತ್ತಂದ್ರೆ ನೋಡ್ರಿ, ಊಟ ಮಾಡಕ್ಕೆ ಹಸುವೆ ಆಗಲ್ಲ. ಅದ್ರಾಗ ನೋಡ್ರಿ, ತವ್ರ ಮನೆಗೆ ಹೋಗ್ತೀವಿ ಅಂದ್ರೆ ಯಾವಾಗಾರ ಹೋಗಿರ್ತೀರಿ, ಬಟ್ ಅದು ಹೋಗಿ ಬರೋದು ಬೇರೆ ಆಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ದಿನ, 2-3 ದಿನ ಇರ್ತೀವಿ ಇಲ್ಲ ಅಂದಾಗ ಒಂಥರ ಖುಷಿ ಇರ್ತೈತೆ ನೋಡಿ. ಎಲ್ಲರೂ ಸೇರಿರ್ತೀವಿ, ಅಕ್ಕ ತಂಗಿ ಎಲ್ಲ ಬರ್ತೀವಿ. ಆ್ಯಕ್ಚುಲಿ ನಮ್ಮ ಸುನಂದ 2-3 ಸಲ ಆಯ್ತು ಮಿಸ್ ಆಗತ್ತಾಳ ತಂಗಿ, ಲಾಸ್ಟ್ ತಂಗಿ ಮದುವೆ ಆಯ್ತಲ್ಲ, ಹೆಂಗೆ ಗಾಡಿ ಸೌಂಡ್. 2-3 ಸಲ ಆಯ್ತು ಮಿಸ್ ಆಗ್ಯಾಳ್ರಿ. ನಾಗರ ಮಾಸಿಗೆ ಬರಲಿಲ್ಲ, ಹಾಲು ಏನೋ ಪ್ರಾಬ್ಲಮ್ ಆಗಿ. ಮತ್ತು ಈಗ ಜಾತ್ರೆಗೆ ಬರ್ತಾ ಅಂತ ಅನ್ಕೊಂಡ್ವಿ ಸ್ವಲ್ಪ, ಬಟ್ ಆಕಿ ನಾಳೆ ಸೋಮವಾರ ಬರಂಗಿಲ್ಲ ನೋಡ್ರಿ. ಯಾಕಂದ್ರೆ ಅವ್ರ ಊರು ಬೀಳಿಗೆ ಜಾತ್ರೆ ನಾಳೆನೇ ಐತಂತ. ಹಾಗಾಗಿ ಆಕಿನೂ ಡೌಟ್ ಅಂತ ಮಂಗಳವಾರ ಬರ್ತಿರ್ಬೇಕು. ನಮ್ಮ ಆಶಾ ಆಲ್ರೆಡಿ ಬಂದಾಯ್ತು ನೋಡ್ರಿ. ಈಗ ಪಟ್ ಪಟ್ ಚಹಾ ಕುದಿಯತೈತಿ. ಚಹಾ ಕುಡಿದು ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ಕೆಲವೊಂದು ಐಟಮ್ಸ್ ತೊಗೊಂಡು ಮತ್ತೆ ವಾಪಸ್ ಮನೆಗೆ ಬಂದು ಮತ್ತೆಲ್ಲ ಬ್ಯಾಗ್ ತೊಗೊಂಡು ಮತ್ತೆ ಮನೆ ಹತ್ರ ಹೋಗ್ಕೊಂಡು ಮನೆ ಕಾರ್ ತೊಗೊಂಡು ಮನೆ ಜೊತೆ ಹೋಗ್ಬೇಕು. ಇಷ್ಟೆಲ್ಲ ಕೆಲಸ ಅದಾವ ಈಗಿನ ನೋಡ್ರಿ. ಆ್ಯಕ್ಚುಲಿ ಈ ಡ್ರೆಸ್ ವೇರ್ ಮಾಡಿ ಭಾಳ ದಿನ ಆಯ್ತು ನೋಡ್ರಿ. ನಾ ಜಾಸ್ತಿ ಲೆಗ್ಗಿನ ಟಾಪೇ ಹಾಕೋತೀನಿ. ಇದು ಫುಲ್ ಡ್ರೆಸ್, ಪಟಿಯಾಲ ಡ್ರೆಸ್ ಐತೆ ನೋಡ್ರಿ. ಇದು ಜಾಸ್ತಿ ಹಾಕಿದ್ದಿಲ್ಲ, ಅದಕ್ಕೆ ಸುಮ್ಮನೆ ಇವತ್ತು ಇರಲಿ ಅಂತ ಇದು ಹಾಕೊಂಡಿನಿ ಡ್ರೆಸ್. ಹೆಂಗೆ ಕಾಣ್ತಾ ಐತಿ, ಪೂರ್ತಿ ಕಾಣಂಗಿಲ್ಲ ಆಗೈತಿ. ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಥರ ಪಟಿಯಾಲ ಪ್ಯಾಂಟ್ ಐತಿ. ಈ ಥರ ಡ್ರೆಸ್ ಹಾಕೋದು ಕಮ್ಮಿ ನಾನು. ಆಲ್ಮೋಸ್ಟ್ ಹೇಳಿದ್ಮೇಲೆ ಲೆಗ್ಗಿನ ಪ್ಯಾಂಟೇ ಹಾಕ್ತೀನಿ, ಯಾಕಂದ್ರೆ ಈಸಿ ಆಗುತ್ತೆ ಪಟಕನ ಹೋಗ. ಇಂಥವು ಜಾಸ್ತಿ ವೇರ್ ಮಾಡಂಗಿಲ್ಲ. ಹೆಂಗಾಗೈತೆ ನೋಡ್ರಿ ಡ್ರೆಸ್ ಇದು. ಆ್ಯಕ್ಚುಲಿ ತೊಗೊಂಡು ಒಂದು 2 ಇಯರ್ ಆಯ್ತು ನೋಡ್ರಿ. ಬಟ್ ಚಂದ ಐತಿ. ಮನೆ ಹತ್ರ ಹೇಳ್ತಲ್ಲ ಬಟ್ಟೆ ಮಾರ್ತಾರೆ ಅಂತೈತಿ, ಅವ್ರ ಹತ್ರನೇ ತೊಗೊಂಡಿದ್ದು ನೋಡ್ರಿ. ಕಲರ್ ಇಷ್ಟ ಆಯಿತು, ಹಂಗಾಗಿ ಹನುಮಾನ್ ಜಯಂತಿ ಟೈಮ್ನಾಗೇನೋ ತೊಗೊಂಡಿದ್ದೆ. ಬರೀ ಚಹಾ ಕುದಿಯಾಕತೈತಿ ನೋಡ್ರಿ. ಹಾಲು ಹಾಕೊಂಬತ್ತಿ ಪಟ್ ಪಟ್. ಚಹಾ ಕುದೀತು ಅಂದ್ರೆ ಪಟ್ ಪಟ್ ಹೋಗಿ ಬರ್ತೈತಿ ರೀ. ಚಹಾ ರೆಡಿಗೆ ಚಹಾ ಕುಡಿ ಮುನ್ನ ಅಣ್ಣ ಫೋನ್ ಹಚ್ಚಿದ್ದ, ಮಾರ್ಕೆಟಿಗೆ ಹೋಗ್ಬೇಕು ಅನ್ಕೊಂಡ್ವಿ. ಬಟ್ ಅವ ಫೋನ್ ಮಾಡಿ ಇಲ್ಲ ಲೇಟ್ ಆಗೈತಿ ಬಾ ಅಂತಂದ. ಅದಕ್ಕೆ ಈಗ ಡೈರೆಕ್ಟ್ ಅಲ್ಲೇ ನಮ್ಮ ಅಣ್ಣನ ತೋಟಕ್ಕೆ ಹೊಂಟಿ ನೋಡ್ರಿ. ನಮ್ಮ ಅಣ್ಣ ವರ್ಕ್ ಮಾಡ್ತಾನಲ್ಲ ಶಿವಾನಂದ ಪಾಟೀಲ್ ತೋಟಕ್ಕೆ ಹೊಂಟಿವಿ. ಬರೀ ಚಹಾ ಕುಡ್ ಪಟ್ಪಟ್ ಅಲ್ಲೇ ಹೋಗೋ ಟೈಮ್ ಆಗ್ಯದ ಆಲ್ರೆಡಿ. ಮಳಿ ಬರೋದು ಹೋಗೋದು ಮಾಡಾತೈತಿ.
ಫೈನಲಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟ್ವಿ ಈಗ. ಈಗ ಫಸ್ಟ್ ನೋಡ್ರಿ ಇದಕ್ಕೆ ಹೊಂಟಿವಿ ಈಗ, ಶಿವಾನಂದ ಪಾಟೀಲ್ ತೋಟಕ್ಕೆ ಹೊಂಟಿವಿ ನೋಡ್ರಿ. ನಮ್ಮ ಅಣ್ಣ ವರ್ಕ್ ಮಾಡ್ತಾನಲ್ಲೇ, ಅವನದು ಡ್ಯೂಟಿ ಟೈಮ್ ಮುಗ್ದಿತ್ತು. ಹಾಗಾಗಿ ನಾನು ಬರ್ತೀನಿ ಹೋಗು ಮತ್ತು ಮೂರು ಮಂದಿ ಕೂಡಿ ಕಾರೊಳಗೆ ಹೋಗುಂ ಬರ್ರಿ ಅಂತಂದ್ರೆ ನಾ ಬಸ್ಸಿಗೆ ಹೊಂಟಿದ್ದೆ, ಕ್ಯಾನ್ಸಲ್ ಮಾಡಿಬಿಟ್ಟು ನಮ್ಮ ಅಣ್ಣನ ಜೊತೆ ಹೋಗ್ಬೇಕಂತೇಳಿ ಹೊಂಟಿ ನೋಡ್ರಿ. ಚಿನ್ನು, ನಾನು, ಅವ್ರ ಪಪ್ಪ. ಅವ್ರ ಪಪ್ಪಂದು ಇವತ್ತು ಸಂಡೇ ಇಲ್ಲ, ಹಾಗಾಗಿ ಸುಟಿ ಇತ್ತು. ಮಧ್ಯಾಹ್ನ 3 ಗಂಟೆಗೆ ಹಾಫ್ ಇರ್ತೈತೆ ನೋಡ್ರಿ, ಹಾಫ್ ಡೇ ಇರ್ತೈತಿ. ಅವ್ರು ಮಧ್ಯಾಹ್ನ ಜಲ್ದಿ ಬಂದಿದ್ರು, ಅವ್ರ ಜೊತೆ ಹೋದ್ರಾದಂತ ವೇಟ್ ಮಾಡಾಕತ್ತಿದ್ದೆ. ಫುಲ್ಲು ಮಳೆ ಬರಾಕತ್ ನೋಡ್ರಿ, ಹಾಗೆ ತೋರ್ಸ್ಕೊಂಡು ಹೊಂಟೀವಿ.
ಬಂದು ಕೆಲಸ ಮಾಡ್ದಂತ ಅಲ್ಲಿ ವೇಟ್ ಮಾಡಾಕತ್ತೀವಿ. ಇನ್ನೇ ನಮ್ಮ ಅಣ್ಣ ಬರ್ತಾನ ನೋಡ್ರಿ. ಇಲ್ಲಿ ಗಾಡಿ ಮೇಲೆ ಲಗೇಜ್ ತೊಗೊಂಬಂದು ನಿಂತೀವಿ. ಅವ ಬರ್ನ ಅವ್ನ ಕೂಡ ಹೋಗ್ತೀವಿ ನೋಡ್ರಿ.
ಇಲ್ಲೇ ಬಂದು ವೇಟ್ ಮಾಡಾಕತ್ತಿದ್ರಿ ನಮ್ಮ ಅಣ್ಣನ ಆಫೀಸ್ ತೋಟದೊಳಗೆ ನೋಡ್ರಿ. ಇದ್ದವ್ರ ಮೀಟಿಂಗ್ ಹಾಲ್ ಅದೆಲ್ಲ ಐತಿ. ಅಲ್ಲೊಳಗೆ ಮ್ಯಾಗ ಆಫೀಸ್ ಒಳಗೆ ಅದೀನಿ, ಇನ್ನೇನು ಒಂದು 5 ನಿಮಿಷ ವೇಟ್ ಮಾಡಿರಿ ಬರ್ತೀನಿ ಅಂತಂದ ನಮ್ಮ ಅಣ್ಣ. ಹಾಗಾಗಿ ಇಲ್ಲೇ ವೇಟ್ ಮಾಡಿಕೊಂಡು ಸುಮ್ಮನೆ ಸುಮ್ಮನೆ ಹಾಗೆ ವೀಡಿಯೋ ಮಾಡ್ಕೊಂಡು ಕೂತಿದ್ದೆ. ಇಲ್ಲಿ ಮ್ಯಾಗಿಂದ ಬಂದ ನೋಡ್ರಿ ಈಗ ಜಸ್ಟ್ ನಮ್ಮನ್ನ ಕಾಲ್ ಒಳಗಿದ್ದ, ಹಾಗಾಗಿ ನಾ ಅಲ್ಲಿಂದ ಏನು ಮಾತಾಡ್ಸ್ಲಿಲ್ಲ. ಕಾಲ್ ಬಂದಿತ್ತು, ಹಾಗಾಗಿ ಅವ್ನು ಕಂಟಿನ್ಯೂಸ್ ಆಗಿ ಕಾಲ್ ಇದ್ದೇ ಇರ್ತಾವೆ ನೋಡ್ರಿ ಅವಂಗ. ಅಂದ್ರೆ MLA ಅವ್ರ PL, MLA minister PL, ಹಂಗಾಗಿ ಕಂಟಿನ್ಯೂಸ್ ಫೋನ್ ಅವ್ರ ಕಾಲ್ ಒಳಗೆ ಇರ್ತಾನೆ. ಜಾಸ್ತಿ ಟೈಮ್ ಫೋನ್ ಜೊತೆನೇ ಕಳೀತಾನೆ ಅನ್ಬೋದು. ಇಲ್ಲಿ ಚಿನ್ನು ಅವ್ರ ಪಪ್ಪ ನಾವು ವೇಟ್ ಮಾಡಾಕತ್ತಿದ್ವಿ. ಫೈನಲಿ ಬಂದ ನಮ್ಮನ್ನ ಕಾರ್ ಒಳಗೆ. ನಮ್ಮ ಮನೆಯವ್ರು ನಮ್ಮನ್ನು ಬಿಟ್ಟು ಹೋದ್ರು ಅವರು. ನಾವು ಈ ಕಡೆ ನಾನು, ನಮ್ಮಣ್ಣ, ನಮ್ಮ ನನ್ನ ಫ್ರೆಂಡ್ ಇದ್ರು ನೋಡಿ, ನಾವೆಲ್ಲ ಕೂಡಿ ಊರಿಗೆ ಹೊಂಟಿವಿ ಈಗ ಬಾಗೇವಾಡಿಗೆ. ಬರ್ರಿ ಹೋಗುಮು, ಇನ್ನೇನು ಒನ್ ಅವರ್ ಹೋಗಿ ರೀಚ್ ಆಗ್ತೀವಿ. ಆದ್ರೆ ಕಾರ್ನಾಗ ಅಂದ್ರೆ ಜಸ್ಟ್ 40 ಮಿನಿಟ್ಸ್ ಒಳಗೆ ಹೋಗ್ತೀವಿ ನೋಡ್ರಿ. ಹೊರಗಡೆ ಒಂದು ಸ್ವಲ್ಪ ಮಳೆ ಬೇರೆ ಬರಾಕತ್ತೈತಿ ನೋಡ್ರಿ, ಕಾಣ್ಸಾತಿರ್ಬೋದು.
ಮಳೆ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಬರ್ತೈತಿ ಮತ್ತು ಹೋಗುತ್ತೆ, ಬರ್ತೈತಿ ಹೋಗ್ತೈತಿ, ಹಿಂಗೆ ಆಗಕತ್ತಿತ್ತು ಮಳೆ ಬರೋದು ಹೋಗೋದು. ಬರ್ರಿ ಹೋಗುಮೇನ್ ಬಾಗೇವಾಡಿ. ಬಾಗೇವಾಡಿ ಬಂತು ನೋಡ್ರಿ. ಹೆಂಗೆ ಬಂದೀವಿ ಗೊತ್ತೇ ಆಗಲಿಲ್ಲ. ಬಸ್ಸಿಗಾದ್ರೆ ಸ್ವಲ್ಪ ಹೊತ್ತು ಲೇಟ್ ಆಗ್ತದೆ. ಈಗ ಕಾರ್ ಒಳಗೆ ನೋಡ್ರಿ, ಒಂದು 40 ಮಿನಿಟ್ಸ್ನಾಗ ಬಂದ್ವಿ ನೋಡ್ರಿ. ವೀರೇಶ್ ನಿಂತಾನ. ಬಂದು ಈಗ ಬಡ ಬಡ ಬ್ಯಾಗ್ಲ ಇಳಿಸ್ಕೊಂಡ್ವಿ. ಬರ್ರಿ ಒಳಗೆ ಹೋಗಮ್ಮ ಈಗ ಮನ್ಯಾಗ.
ಈಗ ನೋಡ್ರಿ, ಫೈನಲಿ ಬಾಗೇವಾಡಿಗೆ ಬಂದ್ವಿ. ಹಾಗೆ ನಮ್ಮ ಮನೆಗೆ ಹೋಗಿ, ನಮ್ಮ ಅಣ್ಣನ ಸಂಬಂಧ ಹೋಗಿ ತೋಟದಾಗ ಕೂತ್ವಿ ನೋಡ್ರಿ. ಒಂದು ತಾಸು ಅಲ್ಲೇ ಕೂತ್ವಿ. ಮಳೆ ಬತ್ತು, ಮಳೆ ತೆಗೆದ್ಕೊಂಡು ಹೋಗಿದ್ವಿ, ಅಲ್ಲೇ ಕೂತ್ವಿ. ಕಾರ್ ಬರಾತಿತ್ತು, ಹಾಗಾಗಿ ವೇಟ್ ಮಾಡಿ ಮಾಡಿ ಸಾಕಾಗಿ ನೋಡ್ರಿ. ಎಷ್ಟು ಫೈನಲಿ ಎಷ್ಟು 8 ಆಗಿ ನೋಡ್ರಿ, 7:45 ಆಗೈತಿ, ಈಗ ಬಂದ್ವಿ. ಅಲ್ಲಿ ಚಿನ್ನು ಆದ್ಯ ಸಾನೂನ್ ಸೈಕಲ್ ಬಂದದ ನೋಡ್ಕೊತ ನಿಂತ್ಬಿಟ್ಟ ನೋಡ್ರಿ ಚಿನ್ನು. ಅವ್ರ ಅಜ್ಜಿ ಕೂಡ ಮಾತು ಹೇಳ್ಕೊತ. ನೋಡ್ರಿ, ಸಾನು ಆದ್ಯ ಊಟ ಮಾಡತ್ತಾರ. ಕಿ ಊಟ ಮಾಡ್ಸತ್ತಾರ ನೋಡ್ಲಿ. ಆದ್ಯ, ಹಾಯ್. ಬಾಯ್ ತುತ್ತಿ ತುರ್ಕೊಳಾರ, ಹಂಗೆ ಮಾತಾಡ್ತಾರ. ಚಿನ್ನು, ಊಟ ಮಾಡಿ ನೀನು. ಅಜ್ಜಿ ಕೂಡ ಮಾತಾಡಿ, ಹಿಂದಿ ಒಳಗೆ ಮಾತಾಡ ಅಜ್ಜಿ ಕೂಡ.
ए, तुम्हारे पापा, चिक्की, कविता चिक्की नहीं आया क्या? ए लड़का, ए लड़का, हाँ?
ಲಡ್ಕಿ.
ए लड़की, क्या तुम आई क्या लड़की? हाँ, मामा, सिद्धू का मामू का है ना, वो मजनू कर थे, शादी कर थे। नहीं। क्यों, तुम लड़की आई? कौन आती? की? क्या है, क्या हमको खाना का? क्या भी नहीं।
ಚಿನ್ನು, ಊಟ ಮಾಡ್ಬಾರು. ಚಿನ್ನು ನೋಡ್ರಿ, ಇಲ್ಲಿ ಊಟ ಮಾಡಾಕತ್ರ. ಸೈಕಲ್ ಸಿಕ್ಬಿಟ್ಟೈತಿ, ಸೈಕಲ್ ತೊಗೊಂಡ್ ನೋಡ್ರಿ. ಅನ್ನ ಸಾಂಬಾರ್ ತಿನ್ಸಾತೀನಿ, ತಿನ್ನಾಕ ತಯಾರಿಲ್ಲ ನೋಡ್ರಿ ಜಲ್ದಿ ಜಲ್ದಿ. ಮತ್ ಬಾ ಮತ್ ಈಗ ಮಾಡ್ತಾ ನೋಡ್ರಿ. ಚಿನ್ನು ಬಾರಿಪ್ಪ, ಹುಡುಗಿ ಆಗ್ಬಿಟ್ಟಿಲ್ಲ. ಎತ್ಕೋಬೇಡು, ಯಾ ಮಾಡ್ಬಾರ್ದು. ಏ ಹುಡುಗಿ ಆಗ್ಯಾ ಚಿನ್ನು. ಏ ಚಿನ್ನು, ಸಾನು ಅಕ್ಕನ ಫ್ರಾಕ್ ಹಾಕೊಂಡು ಏನು ನೋಡ್ರಿ. ನಮ್ಮ ಚಿನ್ನು ಹೆಂಗೆ ಕಾಣತಾನ, ಹುಡುಗಿ ಅರ್ವಿ ಹಾಕೊಂಡು ಸೇಮ್ ಹುಡುಗಿ ಥರನೇ ಕಾಣತಾನ ನೋಡ್ರಿ ಇಲ್ಲಿ. ಏ ಚಿನ್ನಿ, ಏ ಚಿನ್ನಕ್ಕ, ನೋಡ್ರಿ ಇಲ್ಲಿ ಸಾನು ಅಕ್ಕಂದ ಫ್ರಾಕ್ ಹಾಕೊಂಡ ನೋಡ್ರಿ ಚಿನ್ನು ಹೆಂಗೆ ಕಾಣತಾನ, ಫುಲ್ ಮಜಾ ಮಾಡತಾನ ಹಾಕೊಂಡು. ಚಂದದ ಹುಡುಗಿ ಚಿನ್ನಿ ನೋಡ್ರಿ ಈಕಿ, ಚಿನ್ನಕ್ಕ ಈಕಿ ಚಿನ್ನಿ. ಊಟ ಮಾಡು, ಊಟ, ಊಟ, ಊಟ ಮಾಡು, ಊಟ, ಊಟ ಮಾಡು. ಏ ಹುಡುಗಿ ಬಾರಿಗೆ ಅಪ್ಪ ಹುಡುಗಿ. ನಮ್ಮ ಚಿನ್ನು ನೋಡ್ರಿ, ಎಷ್ಟೊತ್ತಾಯ್ತು ಊಟ ಮಾಡ್ಸಕತ್ತು, ಇನ್ನ ಊಟ ಮುಗಿಯಲ್ತ್ ನೋಡ್ರಿ ಅವ್ನು. ನೋಡ್ರಿ, ಬರೀ ಚಾಕ್ಲೇಟ್ ತಿಂದ, ಇದು ತಿಂದ, ಒಂದಿಷ್ಟು ಅನ್ನ ಸಾರು ಹಾಕಿಟ್ಟಿನಿ, ಇನ್ನ ಊಟ ಮಾಡಾಕ್ತಾ ಇಲ್ಲ ನೋಡ್ರಿ ನಮ್ಮ ಚಿನ್ನು. ನಮ್ಮ ತಂಗಿ ಏನು ಮಾಡತ್ತಾಳ ನೋಡಮ್ ಬರ್ರಿ ಅಡ್ಗೆ ಮನೆ. ನೋಡ್ರಿ, ಇಲ್ಲಿ ರೊಟ್ಟಿ ಮಾಡತ್ತಾಳ ನಮ್ಮ ತಂಗಿ. ಬಿಸಿ ಬಿಸಿ ರೊಟ್ಟಿ ತಿನ್ಬರ್ರಿ ಈಗ. ಅದಕ್ಕೆ ಇವತ್ತು ಮಧ್ಯಾಹ್ನ ಅಲ್ಲಿ ಊಟ ಮಾಡಿಲ್ಲ ನೋಡ್ರಿ, ಇಲ್ಲೇ ಬಂದು ಊಟ ಮಾಡ್ಬೇಕಂತ. ಮೆಸ್ಸಿಂದ ಊಟ ತಿಂದು ತಿಂದು ಬೇಸರ ಆಗ್ಬಿಟ್ಟೈತಿ. ಹಾಗಾಗಿ ಬಿಸಿ ಬಿಸಿ ರೊಟ್ಟಿ ಮಾಡತ್ತ, ರೊಟ್ಟಿ ತಿನ್ಬರ್ರಿ ಈಗ. ಊಟ ಮಾಡು ಬರ್ರಿ. ನಾ ಫ್ರೆಶಪ್ ಹಾಕಿನಿ. ನಾ ಇವಂದೇ ಮುಗಿಲಾಗೈತಿ, ಇವಂದು ಊಟ ಮಾಡಿಸಿ ನೆಕ್ಸ್ಟ್ ನಾ ಊಟ ಮಾಡ್ಬೇಕ್ರಿ ನಾ. ನೋಡಿ, ಚಾಕ್ಲೇಟ್ ತಿಂತಿ ಆಚಿನೂ ಈಗ ಊಟ ಮಾಡಿಬಿಟ್ಟೆ. ಅವ್ರ ಅಕ್ಕ ಸಾನು ಅಕ್ಕ ತಂದು ಕೊಟ್ಟಾಳ, ಅವ್ರು ಚಾಕ್ಲೇಟ್ ತಿನ್ನತ್ತಾರ. ಸಾನು, ಈಗ ಕೊಟ್ಟಿ ಅವ್ನು ಚಾಕ್ಲೇಟ್? ಹಾಂ.
ಅಜ್ಜಿ ಕೊಟ್ಟಾಳ, ನೀ ಕೊಟ್ಬಿಟ್ಟೇನಿ. ಅವ್ನು ಚಾಕ್ಲೇಟ್ ಸಿಕ್ಕರೆ ಸಾಕು ಅವ್ನಿಗೆ ನೋಡಿ. ಸ್ಪೆಷಲ್ ಸ್ಪೆಷಲ್ ಮಾಡಿಟ್ಟಾರ ನೋಡ್ರಿ ಮಮ್ಮಿ. ಚಕ್ಲಿ ಮಾಡ್ಯಾರ ನಮ್ಮ ತಂಗಿದ ಮಮ್ಮಿ ಕೂಡಿ. ಆಮೇಲೆ ಅವಲಕ್ಕಿ ಚೂಡ ಮಾಡ್ಯಾರ ನೋಡ್ರಿ ಜಾತ್ರೆಗೆ ಇರತ್ತೆ. ಮತ್ತು ಎರಡು ಮೂರು ಥರ ಹಿಂಡಿ ಮಾಡ್ಯಾರ ನೋಡ್ರಿ. ಒಂದು ಇದು ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಆಮೇಲೆ ಸ್ಪೆಷಲ್ ಉತ್ತರ ಕರ್ನಾಟಕ ಕಾರಾಳ ಹಿಂಡಿ, ಎಲ್ಲ ಹಿಂಡಿಗಳು, ಉಪ್ಪಿನಕಾಯಿ ಮತ್ತು ಸಜ್ಜಿ ರೊಟ್ಟಿ ಮಾಡಿಸಿಟ್ಟಾರ. ಬರ್ರಿ ಸ್ಪೆಷಲ್ ಊಟ ಮಾಡು ಮತ್ತೆ ಎಲ್ಲರೂ. ಬರ್ರಿ ಎಲ್ಲರೂ ಊಟ ಮಾಡಮು. ಚೌಳಿಕಾಯಿ ಪಲ್ಯ, ಅಗಸಿ ಹಿಂಡಿ, ಮೊಸರ, ಆಮೇಲೆ ಬಿಸಿ ರೊಟ್ಟಿ, ಸಜ್ಜಿ ರೊಟ್ಟಿ. ಬರ್ರಿ ಊಟ ಮಾಡಮು. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಖಡಕ್ ಸಜ್ಜಿ ರೊಟ್ಟಿ, ಬಿಸಿ ರೊಟ್ಟಿ, ಆಮೇಲೆ ಹಿಂಡಿ, ಮೊಸರು, ಚೌಳಿಕಾಯಿ ಪಲ್ಯ ಊಟ ಮಾಡು. ಮತ್ತೆ ಡೈಲಿ ಮೆಸ್ನ್ಯಾಗ ಉಂಡು ಉಂಡು ಸಾಕಾಗಿತ್ತು ನೋಡ್ರಿ. ಇವತ್ತು ಸ್ವಲ್ಪ ಜವಾರಿ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡು ಮತ್ತೆ. ಬರ್ರಿ ಈಗ ಮ್ಯಾಗ ಹೋಗಮ್ಮ, ಎಲ್ಲಾರ್ದು ಊಟ ಆಯಿತು. ಮ್ಯಾಗ ಹೋಗುಂ ಬರ್ರಿ. ಈಗ ನಮ್ಮ ಅಣ್ಣಾಗ ಊಟಕ್ಕೆ ಹಚ್ಕೊಂಡು ಹೊಂಟೀನಿ. ಇನ್ನೂ ಬಂದಿಲ್ಲ ನೋಡ್ರಿ ನಮ್ಮ ಅಣ್ಣ. ಟೈಮ್ ನೋಡ್ರಿ ರಾತ್ರಿ ಎಷ್ಟು, 11 ಗಂಟೆ ಆಯಿತು. ಹಂಗೆ ಹಿಂಗೆ ಮಾಡಿ 11 ಗಂಟೆ ಆಗೇ ಬಿಡ್ತು ನೋಡ್ರಿ. ಇನ್ನು ಬಿಜಾಪುರ ಒಳಗೆ ಇದ್ದೀವಿ ಅಂದ್ರೆ ತೀರಾ ಲೇಟ್ ಆಗ್ತಿತ್ತು. ಇನ್ನು ಇಲ್ಲಿ ಜಲ್ದಿನೇ ಬಂದು ಊಟ ಮಾಡಿದ್ವಿ. ಆದ್ರೆ ಹೊಟ್ಟೆ ತುಂಬ ಊಟ ಮಾಡಿದ್ವಿ ನೋಡ್ರಿ. ಫುಲ್ ಇವತ್ತು ಅಗಸಿ ಹಿಂಡಿ, ಮೊಸರು, ಚೌಳಿಕಾಯಿ ಪಲ್ಯ, ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಆಯಿತು. ಊಟ ಮಾಡಿ ಈಗ ಜಸ್ಟ್ ಬಂದ್ವಿ ಮ್ಯಾಗ. ಬರ್ರಿ ಇನ್ನೇನು ಮಲ್ಕೊಂಬಿಡುಮು. ಟೈಮ್ ಆಲ್ರೆಡಿ 11 ಗಂಟೆ ಆಯ್ತು ನೋಡ್ರಿ. ಬೆಳಗ್ಗೆ ಶ್ರಾವಣ ಸೋಮವಾರದ ಮೂರನೇ ವಾರ ನೋಡ್ರಿ, ಮೂರನೇ ನಾಲ್ಕನೇ ವಾರ ನಮ್ಮ ಬಸವೇಶ್ವರದ ಜಾತ್ರೆ ನೋಡ್ರಿ. ಫುಲ್ ಜೋರಾಗತ್ತೆ. ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲಾಸ್ಟ್ ಟೈಮ್ನು ಶೇರ್ ಮಾಡ್ಕೊಂಡಿದ್ದೆ. ಇನ್ನೇನು ಮಲ್ಕೋತೀವಿ ನೋಡ್ರಿ. ಚಿನ್ನು ನಾವು ಚಿನ್ನು ತಿನ್ನ ಮಲ್ಕೋಬೇಕಲ್ಲ, ಲೇಟಾಗಿ ಮಧ್ಯಾಹ್ನ ಮಲ್ಕೊಂಡ್ರೆ ಈಗ ಮಲ್ಕೊಂಡ್ರೆ ಯಾವಾಗ ಮಲ್ಕೋತಾನೆ ಯಾರಿಗೆ ಗೊತ್ತು. ಬರ್ರಿ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.